ಮೋಟ್ರಲ್ ಕಂಪ್ನಿ ಇಯರ್ಫೋನ್ ಸರ್ ಆರ್ನೂರು ರೂಪಾಯಿ, ಬರೇ ಮುನ್ನೂರು ರೂಪಾಯಿ ಸರ್ ಇದು. ಬೋಟ್ ಕಂಪ್ನಿ ನೋಡಿ ಸರ್, ಎರಡೂವರೆ ಸಾವಿರ ರೂಪಾಯಿ ಇರೋದು ಬರೇ ಸಾವಿರದ ನೂರು ರೂಪಾಯಿ ಸರ್ ಇದು. ಇನ್ನು ಮೊಬೈಲ್ accessories ನೋಡಿ ಸರ್, ಎಲ್ಲಾದು ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗುತ್ತೆ.
ನೀವು ನೋಡ್ತಾ ಇದ್ದೀರಾ Star One T V forty three inches ಬರೀ ಟ್ವೆಂಟಿ ತೌಸಂಡ್ ರುಪೀಸ್ ಸಿಕ್ಸ್. ಅದ್ರ ಜೊತೆಗೆ ಸ್ಪೀಕರ್, ವಾಲ್ ಮೌಂಟು, ಸ್ಟೆಪ್ಲೈಸರ್ ಸಿಗ್ತಾ ಇದೆ ಸರ್. ಯಾವುದೇ ತರದ ಡಮ್ಮಿ ಪ್ರಾಡಕ್ಟ್ಸ್ ಎಲ್ಲ ವಿತ್ ವಾರಂಟಿ ಜೊತೆ ಸಿಗ್ತಾ ಇದೆ.
ವಾಶ್ ಮಾಡೋ ಸೂಪರ್ washing machine ಸರ್ ಇದು. ನಿಮಗೆ ವಾಶ್ ಟೈಮ್ ಸಿಗುತ್ತೆ ಸರ್. ಐದು ನಿಮಿಷ ಬೇಕಾದ್ರೆ ಐದು ನಿಮಿಷ ಸೆಟ್ ಮಾಡ್ಕೊಳ್ಳಿ, ಹತ್ತು ನಿಮಿಷ ಬೇಕಂದ್ರೆ ಹತ್ತು ನಿಮಿಷ ಸೆಟ್ ಮಾಡ್ಕೊಳ್ಳಿ ಸರ್. ಕಡಿಮೆ ಬಟ್ಟೆ ಇದ್ರೆ ನಾರ್ಮಲ್ ಹಾಕೊಳ್ಳಿ, ಜಾಸ್ತಿ ಇದ್ರೆ ಹೆವಿ.
ಮಷಿನ್ ಏನಿಲ್ಲ ಅಂದ್ರೂ ಒಂದು ಹತ್ತು ಹದಿನೈದು ಸಾವಿರ ಇರುತ್ತೆ. ಬಡ ಜನರು ಹೆಂಗೆ ಸರ್ ತಗೊಳ್ಳೋದು?
ಎಲ್ಲೇ ಹತ್ತು ಹದಿನೈದು ಸಾವಿರ ಸರ್, ಕೇವಲ ಆರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸರ್. ವಿತ್ ನಿಮ್ಗೆ ಆರ್ ತಿಂಗಳಿಗೆ ಆಗುವಷ್ಟು ಲಿಕ್ವಿಡ್ ಫ್ರೀ ಆಗಿ ಕೊಡ್ತೀವಿ ಸರ್. ನೋಡಿ ಸರ್, ವಾಟರ್ ಪ್ಯೂರಿಫೈರ್ ಇದಾವೆ, wholesale rate sir, with installation ಕೊಡ್ತೀವಿ ಸರ್ ನಿಮಗೆ ಫ್ರೀ ಸರ್. ಓವನ್ ಬೇಕಾ ಓವನ್ ತಗೊಳ್ಳಿ, iron box ಬೇಕಾ iron box ತಗೊಳ್ಳಿ sir. Branded iron box sir, ಕೇವಲ ನಾನ್ನೂರ ಐವತ್ತು ರೂಪಾಯಿಗೆ. ಸ್ಟವ್ ಬೇಕಾ ಸ್ಟವ್ ಸ್ಟವ್ ತಗೊಳ್ಳಿ sir. Four burner stove, three burner stove, ಯಾವ ಸ್ಟವ್ ಬೇಕು ಸರ್ ನಿಮಗೆ? ಮಿಕ್ಸರ್ ಬೇಕಾ ಸರ್? ಮಿಕ್ಸರ್ ತಗೊಳ್ಳಿ. ಇಲ್ಲಿ ನೋಡಿ sir, A C branded A C Godrej B P L. ಇಲ್ಲಿ ನೋಡಿ sir, L G double door fridge, Samsung fridge, Haier single door sir, B P L Haier ಎಪ್ಪತ್ತೈದು ಲೀಟರ್ ಏರ್ ಕೂಲರ್ ಸರ್, ನಿಮಗೆ ಬೇರೆ ಹತ್ತು ಸಾವಿರ ಸಿಗ್ತಾ ಇದೆ ಸರ್.
ನಮಸ್ಕಾರ ವೀಕ್ಷಕರೇ, ಮೊದಲದಾಗಿ ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಸೊ ನಾವೀಗ ಕೋಟೆನಾಡು ಚಿತ್ರದುರ್ಗದಲ್ಲಿದ್ದೇವೆ. ಇಲ್ಲಿ ಬರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಬ್ರಾಂಡೆಡ್ ಕಂಪನಿಗಳ ಪ್ರಾಡಕ್ಟ್ ಅನ್ನ ಇವರು ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಹಳೆ ವಿಡಿಯೋಗಳಲ್ಲೆಲ್ಲ ಯಾವುದೇ ಒಂದು ಕಂಪನಿ ಯಾವುದೇ ಒಂದು ಪ್ರಾಡಕ್ಟ್ ನ ಆಫರ್ನ ಕೇವಲ ಬೆಂಗಳೂರಿನಲ್ಲಿರುವಂತಹ ಜನತೆಗೆ ಮಾತ್ರ ಸಿಗ್ತಾ ಇತ್ತು. ಫಾರ್ the first time ಕೋಟೆನಾಡು ಚಿತ್ರದುರ್ಗದಲ್ಲಿ ಇರುವಂತಹ ಜನತೆಗೆ, ಸುತ್ತಮುತ್ತ ಇರುವಂತಹ ತಾಲೂಕಿನ ಜನತೆಗೆ, ಸುತ್ತಮುತ್ತ ಇರುವಂತಹ ಹಳ್ಳಿಯ ಜನತೆಗೆ ಒಂದು ಆಫರ್ ಕೊಡ್ತಾ ಇದ್ದಾರೆ ಇವರು. ಈ ಕಂಪನಿನ ಪರಿಚಯಿಸ್ತೀನಿ. ಇಲ್ಲಿ ನೋಡಿ, Star One Electronics and Home Appliances ಅಂತ ಹೇಳಿ. ಸೊ ಇಲ್ಲಿ ಕನಕ ಸರ್ಕಲ್ ಇದೆ, ಅದ್ರ ಪಕ್ಕದಲ್ಲಿ ಇರೋದು ಆಪೋಸಿಟ್ ಕಮಲಮ್ಮ ಹಾಸ್ಪಿಟಲ್ ಇದೆ. ಸೊ ಇವ್ರೇನಪ್ಪ ಒಂದು ಆಫರ್ ಕೊಡ್ತಾ ಇದ್ದಾರೆ ಅಂದ್ರೆ ಬ್ರಾಂಡೆಡ್ ಕಂಪನಿಯ ಪ್ರಾಡಕ್ಟ್ಗಳು, ಗೋದ್ರೇಜ್ ಆಗಿರ್ಬೋದು, ಎಲ್ ಜಿ ಆಗಿರ್ಬೋದು, ಸ್ಯಾಮ್ಸಂಗ್ ಆಗಿರ್ಬೋದು, ಇಂಥ ಒಂದು ಬ್ರಾಂಡೆಡ್ ಕಂಪನಿಯ ಪ್ರಾಡಕ್ಟ್ಗಳನ್ನ ಇವರು ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ. ಬನ್ನಿ ಒಳಗಡೆ ಹೋಗೋಣ, ಇನ್ನಷ್ಟು ಆಫರ್ಗಳ ಬಗ್ಗೆ ತಿಳ್ಕೊಂಬರೋಣ. ಸರ್, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ನೀವೇನ್ ಲಾಭ ಮಾಡ್ಬೇಕು ಅಂತ ಬಿಸ್ನೆಸ್ ಫೀಲ್ಡಿಗೆ ಬಂದಿದ್ದೀರಾ ಅಥವಾ ಲಾಸ್ ಮಾಡ್ಕೋಬೇಕಂತ ಈ ಫೀಲ್ಡಿಗೆ ಬಂದಿದ್ದೀರಾ ಸರ್?
ಸರ್ ಹೇಗ್ ಸರ್ ಏನಾಯ್ತು?
ಸರ್ ಇಲ್ಲಿ ನೋಡಿ, ಎಲ್ ಜಿ ಇದೆ, ಸ್ಯಾಮ್ಸಂಗ್ ಇದೆ, ಹೇರ್ ಇದೆ, ವರ್ಲ್ಪೂಲ್ ಇದೆ. ಇಂಥ ಒಂದು ಬ್ರಾಂಡೆಡ್ ಕಂಪನಿಯ ಪ್ರಾಡಕ್ಟ್ ಗಳನ್ನ ನೀವು ಹೋಲ್ಸೇಲ್ ರೇಟ್ ಅಲ್ಲಿ ಕೊಟ್ರೆ ನೀವ್ ಹೆಂಗ್ ಸರ್ ಈ ಫೀಲ್ಡ್ ಅಲ್ಲಿ ಬದುಕ್ತೀರಾ?
ಈಗ ಒಬ್ಬ ಕಸ್ಟಮರ್ ಹತ್ರ ನೂರು ರೂಪಾಯಿ ಕಿತ್ಕೊಂಡು ಅವನಿಗೆ ಲಾಸ್ ಮಾಡೋದ್ ಬದಲು ಹತ್ತು ರೂಪಾಯಿ ತಗೊಂಡು ಅವನ ಹತ್ರ ತೊಂಬತ್ತು ರೂಪಾಯಿ ಅವನಿಗೆ ಉಳ್ಸಿದ್ರೆ ಒಬ್ಬ ಕಸ್ಟಮರು ಹತ್ತು ಜನ ಕ್ರಿಯೇಟ್ ಮಾಡ್ತಾನೆ.
ಹಾ ಸರ್. ಓ ಸೂಪರ್ ಸರ್.
ಆಯ್ತಾ? ಈಗ ಹತ್ತು ಜನ ಮತ್ತೆ ಹತ್ತು ಜನ ಹತ್ತು ಜನ ಅಂದ್ರೆ ಎಷ್ಟಾಯ್ತು? ನೂರು ಜನ ಕ್ರಿಯೇಟ್ ಮಾಡ್ತಾರೆ.
ಹೌದು ಸರ್.
ಸೊ ಬಿಸ್ನೆಸ್ ಟ್ಯಾಕ್ಟಿಕ್ಸ್ ಅದಲ್ವಾ ಸರ್? ಮತ್ತೆ ಮೇನ್ ಇಂಟೆನ್ಷನ್ ಏನಂದ್ರೆ ಈಗ ಆಫರ್ಗಳು ಮತ್ತೆ ಆಫರ್ಗಳು ಮತ್ತೆ ಇವೆಲ್ಲ ಸಿಟಿಯಲ್ಲೇ ಸಿಗ್ತಾ ಇರುತ್ತೆ ಅಲ್ವಾ?
ಹಾ ಸರ್.
ಈಗ ಹಳ್ಳಿ ಹಳ್ಳಿ ಜನಕ್ಕೆ ಸಿಗೋದು ಯಾವಾಗ?
ಹೌದು ಸರ್.
ಮಿಡಿ ಮಿಡ್ಲ್ ಕ್ಲಾಸ್ ಜನಕ್ಕೆ ಸಿಗೋದು ಯಾವಾಗ? ಹ್ಮ್ ಅವರಿಗೆ ಸ್ವಲ್ಪ ದುಡ್ಡು ಉಳಿಯೋದು ಯಾವಾಗ? ಹೌದಾ? ಈಗ ಅವ್ರಿಗೆ ಬೇಕಾಗಿರ್ತಕ್ಕಂಥ ಐಟಮ್ ಪ್ರಾಡಕ್ಟ್ಸು ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗೋದು ಯಾವಾಗ ಅಲ್ವಾ?
ಹಾಂ ಹಾಂ
ಈಗ ಒಬ್ಬ ಒಬ್ಬ ಯಾರೋ ಕಸ್ಟಮರು ಒಂದ್ ಫ್ರಿಜ್ ತಗೊಂತಾನ ಅನ್ಕೊಳ್ಳಿ, ಆಯ್ತಾ? ಅದರಲ್ಲಿ ನಾನೇನ್ ಮಾಡ್ತೀನಿ, ನೂರು ರೂಪಾಯಿ ಲಾಭನ ಅವನ ಹತ್ರ ಕಸ್ಕೊಂಡು ಅವನಿಗೆ ನೂರು ರೂಪಾಯಿ ಲಾಸ್ ಆಯ್ತು ಅಲ್ವಾ?
ಹಾಂ ಸರ್.
ತೊಂಬತ್ತು ರೂಪಾಯಿ ಲಾಸ್ ಆಯ್ತು.
ಹೌದು ಸರ್.
ಅದೇ ಅವನಿಗೆ ಹತ್ತು ರೂಪಾಯಿ ತಗೊಂಡು ನಾನು ತೊಂಬತ್ತು ರೂಪಾಯಿ ಉಳಿಸಿದ್ರೆ ಏನ್ ಮಾಡ್ತಾನೆ, ಅದರಲ್ಲಿ ಆ ಒಂದು ಪ್ರಾಡಕ್ಟ್ ಜಾಗದಲ್ಲಿ ನೂರು ಪ್ರಾಡಕ್ಟ್ ಹೋಗುತ್ತೆ ಅಲ್ವಾ?
ಹಾಂ ಸರ್. ಹೌದು ಸರ್, ಕಾನ್ಸೆಪ್ಟ್ ಸೂಪರ್ ಆಗಿದೆ.
ಹಾ,
ಆಮೇಲೆ ಸರ್, ಈ ತರದೊಂದು ಪ್ರಾಡಕ್ಟ್ಗಳು ಆಫರ್ಗಳು ಬರೀ ಬೆಂಗಳೂರಲ್ಲೇ ಸಿಗ್ತಾ ಇತ್ತು ಸರ್. ಇಂಥ ಒಂದು ಬೆಂಗಳೂರು ಮಾರ್ಕೆಟ್ ಇಟ್ಕೊಂಡು ನೀವು ಅಲ್ಲೇ ಹೋಗಿ ಬಿಸ್ನೆಸ್ ಮಾಡ್ಬೋದಿತ್ತು ಸರ್.
ಹೌದು
ಇಲ್ಲಿ ತಾಲೂಕ್ ಲೆವೆಲ್ ಅಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಬರೋದಕ್ಕೆ ಕಾರಣ ಸರ್?
ಸರ್, ಎಲ್ರಿಗೂ ಸಿಗ್ಬೇಕು. ಅದನ್ನ ಈಗ ಜಸ್ಟ್ ನಿಮಗೆ ಹೇಳಿದ್ನಲ್ವಾ, ಈಗ ತಾಲೂಕ್ ಮಟ್ಟದಲ್ಲೂ ಸಿಗ್ಬೇಕು, ಹಳ್ಳಿ ಲೆವೆಲ್ ಅಲ್ಲೂ ಸಿಗ್ಬೇಕು.
ಹಾ ಹಾ ಸರ್.
ನೆಕ್ಸ್ಟ್ ಅದೇ ಕಾನ್ಸೆಪ್ಟ್ ನಮ್ದು. ಈಗ ಬರೀ ಸಿಟಿ ಮಾತ್ರ ಅಲ್ಲ, ಡಿಸ್ಟ್ರಿಕ್ಟ್ ಲೆವೆಲ್ ಮಾತ್ರ ಅಲ್ಲ, ತಾಲೂಕ್ ಲೆವೆಲ್ ಅಲ್ಲಿ, ಹಳ್ಳಿ ಲೆವೆಲ್ ಅಲ್ಲಿ ಎಲ್ಲಾ ರೀತಿಯಲ್ಲೂ ಸಿಗ್ಬೇಕು, ಎಲ್ಲಾ ಜಾಗದಲ್ಲೂ ಸಿಗ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಮಾಡಿದ ಮೇಲೆ ನಾವು ಬೆಸ್ಟ್ ಆಫರ್ಸ್ ಅಲ್ಲಿ ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡ್ಬೇಕಂತೇಳಿ ಬಹಳ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
ಹಾ ಸರ್. ಸರ್, ಈಗ ನಿಮ್ಮ ಒಂದು ಸಂಸ್ಥೆಯಲ್ಲಿ ಯಾವ್ಯಾವ ಪ್ರಾಡಕ್ಟ್ ಮೇಲೆ ಯಾವ್ಯಾವ ಆಫರ್ ಇದೆ ಅಂತ ತಿಳಿಸ್ಕೊಡ್ತೀರಾ ಸರ್?
ಸರ್ ಬನ್ನಿ, ನಮ್ಮ ಟೀಮ್ ಇದೆ, ಹುಡುಗರು ಇದ್ದಾರೆ, ಎಲ್ಲರೂ ಹೇಳ್ಕೊಡ್ತಾರೆ ನಿಮ್ಗೆ, ಎಲ್ಲ ಡೀಟೇಲ್ಸ್ ನಿಮ್ಗೆ ಕೊಡ್ತಾರೆ.
ಓಕೆ, ಬನ್ನಿ
ಸರ್, ಈಗ ನೀವು ನೋಡ್ತಾ ಇದ್ದೀರಾ Star One T V forty three inches ಬರೀ ಟ್ವೆಂಟಿ ತೌಸಂಡ್ ರುಪೀಸ್ ಸಿಗ್ತಾ ಇದೆ sir.
madam. Forty three inches T V ಬರೀ ಇಪ್ಪತ್ತು ಸಾವಿರ ಕೊಡ್ತಾ ಇದ್ದೀರಾ?
ಹೌದು ಸರ್, ಅದ್ರ ಜೊತೆಗೆ ಸ್ಪೀಕರ್, ವಾಲ್ ಮೌಂಟು, ಸ್ಟೆಪ್ಲೈಸರ್ ಸಿಗ್ತಾ ಇದೆ ಸರ್. ಯಾವುದೇ ತರದ ಡಮ್ಮಿ ಪ್ರಾಡಕ್ಟ್ಸ್ ಎಲ್ಲ ವಿತ್ ವಾರಂಟಿ ಜೊತೆ ಸಿಗ್ತಾ ಇದೆ ಸರ್. ನಮ್ಮಲ್ಲಿ ಎಲ್ಲಾ ಬ್ರಾಂಡೆಡ್ ಟಿವಿ, ಒನಿಡಾ, ಸ್ಯಾಮ್ಸಂಗ್, ಹೈಯರ್ ಎಲ್ಲ ತರದ್ರಲ್ಲೂ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಸಿಗ್ತಾ ಇದೆ ಸರ್.
ಟಿವಿ ಕೊಟ್ರೆ ಆಫರ್ ಕಳೆದೋಗಿದ್ರಲ್ಲ ಸರ್, ಇಲ್ಲಿ ಬನ್ನಿ ಸರ್.
ಯಾಕೆ sir?
Super wash sir,
Super wash ಏನ್ ಸರ್ ಇದು ಸೂಪರ್ ವಾಶು?
ಸೂಪರ್ ಆಗಿ ವಾಶ್ ಮಾಡೋ ಸೂಪರ್ washing machine ಸರ್ ಇದು. ಇಲ್ಲಿ ಬನ್ನಿ ಸರ್, ತೋರಿಸ್ತೀನಿ. ಇಲ್ಲಿ ನೋಡಿ ಸರ್, ನಿಮಗೆ ವಾಶ್ ಟೈಮ್ ಸಿಗುತ್ತೆ ಸರ್. ಐದು ನಿಮಿಷ ಬೇಕಾದ್ರೆ ಐದು ನಿಮಿಷ ಸೆಟ್ ಮಾಡ್ಕೊಳ್ಳಿ, ಹತ್ತು ನಿಮಿಷ ಬೇಕಂದ್ರೆ ಹತ್ತು ನಿಮಿಷ ಸೆಟ್ ಮಾಡ್ಕೊಳ್ಳಿ ಸರ್. ಕಡಿಮೆ ಬಟ್ಟೆ ಇದ್ರೆ ನಾರ್ಮಲ್ ಹಾಕೊಳ್ಳಿ, ಜಾಸ್ತಿ ಇದ್ರೆ ಹೆವಿಗೆ ಹಾಕೊಳ್ಳಿ ಸರ್. ಇನ್ಲೆಟು ಇದೆ, ಔಟ್ಲೆಟು ಇದೆ ಸರ್ ನಿಮಗೆ ಇದ್ರಲ್ಲಿ.
ಹೌದು ಸರ್, ಬಟ್ ಈ ತರದ washing machine ಏನಿಲ್ಲ ಅಂದ್ರೂ ಒಂದು ಹತ್ತು ಹದಿನೈದು ಸಾವಿರ ಇರುತ್ತೆ. ಬಡ ಜನರು ಹೆಂಗೆ ಸರ್ ತಗೊಳ್ಳೋದು?
ಎಲ್ಲೇ ಹತ್ತು ಹದಿನೈದು ಸಾವಿರ ಸರ್, ಕೇವಲ ಆರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸರ್. ವಿತ್ ನಿಮ್ಗೆ ಆರ್ ತಿಂಗಳಿಗೆ ಆಗುವಷ್ಟು ಲಿಕ್ವಿಡ್ ಫ್ರೀ ಆಗಿ ಕೊಡ್ತೀವಿ ಸರ್.
ಸರ್, ನೀವೇನೋ ಫ್ರೀ ಅಂತೇಳಿ ಏನ್ ಬೇಕಾದ್ರೂ ಕೊಡ್ತೀರಾ, ಬಟ್ ನಮ್ಮ ಮನೆಯಲ್ಲಿ ನಲ್ಲಿನೇ ಇಲ್ಲಲ್ಲ, ತಗೊಂಡೇನ್ ಮಾಡ್ಲಿ?
ಅದಕ್ಕೂ ತಲೆ ಕೆಡ್ಸ್ಕೋಬೇಡಿ ಸರ್. ಬನ್ನಿ ಸರ್, ತೋರಿಸ್ತೀನಿ. ಇಲ್ಲಿ ನಲ್ಲಿ ಇದ್ರೆ ಕನೆಕ್ಷನ್ ಕೊಟ್ಕೊಳ್ಳಿ ಸರ್, ನಲ್ಲಿ ಇಲ್ವಾ ಟಬ್ ಎತ್ತಿ ಬಟ್ಟೆಗಳನ್ನ ಹಾಕಿ ಒಂದು ಬಿಂದಿಗೆ ನೀರ್ ಹಾಕಿ ಸರ್, ಅಚ್ಚುಕಟ್ಟಾಗಿ ವಾಶ್ ಮಾಡ್ಕೊಡುತ್ತೆ.
ಏನ್ ಸರ್ ಇಷ್ಟಕ್ಕೆ ಸುಸ್ತಾಗ್ಬಿಟ್ರಾ?
ಏನು ಇನ್ನೂ ಆಫರ್ಸ್ ಇದೆಯಾ ಸರ್?
ಹೌದು ಸರ್, ಬನ್ನಿ ಸರ್. ಮೊಬೈಲ್ accessories ನೋಡಿ sir, Motorola company earphone sir, ಆರ್ನೂರು ರೂಪಾಯಿ, ಬರೇ ಮುನ್ನೂರು ರೂಪಾಯಿ ಸರ್ ಇದು. ಬೋಟ್ ಕಂಪ್ನಿ ನೋಡಿ ಸರ್, ಎರಡೂವರೆ ಸಾವಿರ ರೂಪಾಯಿ ಇರೋದು, ಬರೇ ಸಾವಿರದ ನೂರು ರೂಪಾಯಿ ಸರ್ ಇದು. ಇನ್ನು ಮೊಬೈಲ್ accessories ನೋಡಿ ಸರ್, ಎಲ್ಲಾದು ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗುತ್ತೆ ಸರ್ ನಮ್ಮ ಹತ್ರ.
ಇನ್ನು ಅಲ್ಲೇ ಜೂಮ್ ಆಗ್ತಿದೆ ಸರ್. ಒಂದ್ ಸರ್ ಮೇಲ್ ನೋಡಿ ಸರ್, ವಾಟರ್ ಪ್ಯೂರಿಫೈರ್ ಇದಾವೆ. Wholesale rate sir, with installation ಕೊಡ್ತೀವಿ ಸರ್ ನಿಮಗೆ, ಫ್ರೀ ಇನ್ಸ್ಟಾಲೇಷನ್. ಇಲ್ಲಿ ನೋಡಿ sir, kitchen item sir. Oven ಬೇಕಾ ಓವನ್ ತಗೊಳ್ಳಿ, iron box ಬೇಕಾ iron box ತಗೊಳ್ಳಿ sir. Branded iron box sir, ಕೇವಲ ನಾನ್ನೂರ ಐವತ್ತು ರೂಪಾಯಿಗೆ. ಸ್ಟವ್ ಬೇಕಾ ಸ್ಟವ್ ಸ್ಟವ್ ತಗೊಳ್ಳಿ sir. Four burner stove, three burner stove, ಯಾವ ಸ್ಟವ್ ಬೇಕು ಸರ್ ನಿಮಗೆ? ಮಿಕ್ಸರ್ ಬೇಕಾ ಸರ್? ಮಿಕ್ಸರ್ ತಗೊಳ್ಳಿ. ಇಲ್ಲಿ ನೋಡಿ sir, A C, branded A C, Godrej B P L. ಇಲ್ಲಿ ನೋಡಿ sir, L G double door fridge, Samsung fridge, Haier single door sir, B P L Haier. ಇಲ್ಲಿ ಬನ್ನಿ ಸರ್, ಸಮ್ಮರ್ ಆಫರ್ ಇದೆ, ಬನ್ನಿ ಸರ್, ಇಲ್ಲಿ ತೋರಿಸ್ತೀನಿ. ಇನ್ನು ಎಪ್ಪತ್ತೈದು ಲೀಟರ್ ಸರ್, ಎಪ್ಪತ್ತೈದು ಲೀಟರ್ ಏರ್ ಕೂಲರ್ ಸರ್, ನಿಮಗೆ ಬೇರೆ ಹತ್ತು ಸಾವಿರಕ್ಕೆ ಸಿಗ್ತಾ ಇದೆ ಸರ್. ಬರೇ ಕೈಲಿ ಹೋಗ್ಬೇಡಿ ಸರ್, ಎರಡು ಆಫರ್ ತಗೊಂಡೋಗಿ ಸರ್ ನೀವು.
ಸರ್, ಈಗ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲಾ ಪ್ರಾಡಕ್ಟ್ಗಳನ್ನು ನೋಡಿದ್ರಲ್ವಾ? ಎಲ್ಲ ಡೀಟೇಲ್ಸು ನಿಮ್ಗೆ ಕೊಟ್ಟಿದ್ದೀವಿ ಈಗ ಆಲ್ರೆಡಿ ಅಲ್ವಾ? ಈಗ ಟಿವಿ ಆಗಲಿ, washing machine, fridge, any home appliances ನಿಮ್ಗೆ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ. ನಿಮಗೆ ಪ್ರತಿಯೊಂದು ಡೀಟೇಲ್ಸು ಕೊಡ್ತೀವಿ. ಮತ್ತೆ ಆಲ್ ಓವರ್ ಕರ್ನಾಟಕ ನಿಮ್ಗೆ ಫ್ರೀ ಡೆಲಿವರಿ ಕೂಡ ಕೊಡ್ತೀವಿ.